ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟ ಇದೆಯಾ, ಅಥವಾ ನಿಮ್ಮ ಕಷ್ಟಕ್ಕಿನ್ನ ಪರಿಹಾರ ಸಿಗ್ತಾ ಇಲ್ಲ, ಅಥವಾ ನೀವೇನಾದರೂ ಋಣದ ಬಾಧೆಯಲ್ಲಿದ್ದೀರಾ, ಅಂದರೆ ಸಾಲ ನಿಮ್ಮನ್ನು ಹೆಚ್ಚು ಹೆಚ್ಚು ಕಾಡ್ತಾ ಇದೆಯಾ, ಯಾವುದೇ ರೀತಿ ಹಣಕಾಸು ನಿಮಗೆ ಲಭಿಸ್ತಾ ಇಲ್ಲ, ಅಥವಾ ದುಡಿತಾ ಇರೋದೆಲ್ಲ ಹಾಗೆ ಹೋಗ್ತಾ ಇದೆ ಖರ್ಚಾಗಿ, ಕೈಲಿ ಯಾವುದೂ ನಿಲ್ತಾ ಇಲ್ಲ ಅನ್ನೋರಾದರೆ ನಾನು ಇವತ್ತು ಹೇಳೋವಂಥ ರೆಮಿಡಿನ ನೀವು ಮಾಡಿ. ಅದರಲ್ಲಿ ಕಾರ್ತಿಕ ಮಾಸದಲ್ಲಿ ನೀವು ಮಾಡಿದ್ರೆ ನಿಮ್ಮ ಕಷ್ಟಕ್ಕೆಲ್ಲ ಪರಿಹಾರ ಸಿಗುತ್ತೆ. ಬರೀ ನಿಮಗೆ ಹಣಕಾಸು ಸಮಸ್ಯೆ ಅಥವಾ ಸಾಲ ಬಾಧೆಗೆ ಅಂತಲ್ಲ, ನಿಮ್ಗೆ ಇನ್ನೂ ಮದುವೆ ಆಗಿಲ್ವಾ, ಮಕ್ಕಳಾಗಿಲ್ವಾ, ಆ ಥರ ಸುಮಾರು ಸಮಸ್ಯೆಗಳಿರುತ್ತೆ ಮನುಷ್ಯ ಅಂದಮೇಲೆ ಜೀವನದಲ್ಲಿ. ಆ ಥರ ಎಲ್ಲ ಸಮಸ್ಯೆಗಳಿಗೂ ನೀವು ಈ ಕಾರ್ತಿಕ ಮಾಸದಲ್ಲಿ ಏನು ಮಾಡೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಹುಡ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ನೀಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಯಾವ ಪರಿಹಾರನ ಮಾಡ್ಕೊಂಡ್ರೆ ಏನೆಲ್ಲ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳ್ಕೊಬೋದು ನೀವು. Hello guys, welcome back to my channel. ನಾನಿವತ್ತು ಕಾರ್ತಿಕ ಮಾಸ ಅಂದರೆ ತುಂಬ ಶ್ರೇಷ್ಠವಾದ ಮಾಸ. ಕಾರ್ತಿಕ ಮಾಸ ಅಂದ್ರೇ ಅದು ಶಿವನ ಮಾಸ ಅಂತಲೇ ಹೇಳ್ತಾರೆ. ಈ ಮಾಸದಲ್ಲಿ ಯಾವುದೇ ಒಂದು ಕೆಲಸ ನಾವು ಮಾಡ್ತೀವಿ ಅಂತ ಕೈ ಹಾಕಿದ್ರೆ ಅದು ತುಂಬಾ ತುಂಬಾ ಒಳ್ಳೆಯದಾಗುತ್ತೆ ಮತ್ತು ಸಕ್ಸಸ್ ಆಗಿ ನೆರವೇರುತ್ತೆ. ಅದರಿಂದಾಗಿ ಈ ಟೈಮಲ್ಲಿ ಎಲ್ಲ ರೀತಿಯ ಶುಭ ಕಾರ್ಯಗಳು, ಗೃಹ ಪ್ರವೇಶ, ಆ ಥರ ಸುಮಾರು ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡ್ತಾರೆ. ಆವತ್ತೊಂದು ದಿವಸ ಮಾಡಲೇಬೇಕು ಕಾರ್ತಿಕ ಮಾಸದಲ್ಲಿ ಅಂತ ಫಿಕ್ಸ್ ಮಾಡ್ಕೋತಾರೆ ಅಲ್ವಾ. ಆದ್ರಿಂದಾಗಿ ನೀವು ನಿಮ್ಮ ಕಷ್ಟಕ್ಕೆ ಪರಿಹಾರನ ಕಂಡ್ಕೋಬೇಕು ಅಂದರೆ ಈ ಕಾರ್ತಿಕ ಮಾಸದಲ್ಲಿ ನಾನು ಹೇಳುವಂಥ ಸುಲಭವಾದ ರೀತಿಯಲ್ಲಿ ನೀವು ನಿಮ್ಮ ಕಷ್ಟಕ್ಕೆ ಪರಿಹಾರನ ಕಂಡ್ಕೋಬೋದು. ಅದು ಯಾವ ರೀತಿ ಅಂದರೆ, ಇದನ್ನು ನೀವು ಹೆಣ್ಮಕ್ಳಾದರೂ ಮಾಡ್ಬೋದು ಅಥವಾ ಗಂಡ್ಮಕ್ಳಾದರೂ ಮಾಡ್ಬೋದು. ಪರ್ಟಿಕ್ಯುಲರ್ ಇವರೇ ಮಾಡಬೇಕು ಅನ್ನೋದು ಏನೂ ಇಲ್ಲ. ಇದನ್ನು ನೀವು ಸೋಮವಾರನಾರು ಮಾಡ್ಬೋದು ಅಥವಾ ಶುಕ್ರವಾರ ಮಾಡ್ಬೋದು, ಇಲ್ಲ ಮಂಗಳವಾರ ಮಾಡ್ಬೋದು. ಕಾರ್ತಿಕ ಮಾಸ ಮುಗಿಯೋ ತನಕನೂ ನೀವು ಮಂಗಳವಾರ, ಶುಕ್ರವಾರ, ಸೋಮವಾರ ಆ ಥರ ಮಾಡ್ಬೋದು ನೀವು. ಇಲ್ಲ ನಾನು 3 ವಾರ ಮಾಡ್ತೀನಿ, 5 ವಾರ ಮಾಡ್ತೀನಿ ಅನ್ನೋರು ಸೋಮವಾರ ಸೋಮವಾರ ಮಾಡಿದ್ರೆ ಸೋಮವಾರನೇ ಮಾಡ್ಬೋದು ನೀವು. ಮಂಗಳವಾರ ಶುಕ್ರವಾರ ಮಾಡಿದ್ರೆ ವಾರದಲ್ಲಿ 2 ದಿವಸ ಮಾಡಿನೂ ಕೂಡ ನೀವು ಕಂಪ್ಲೀಟ್ ಮಾಡ್ಬೋದು, ಅಥವಾ ಒಂದು ವಾರಕ್ಕೆ ಒಂದು ಸತಿ ಮಾಡ್ತೀನಿ ಅಂದ್ರೂ ನೀವು ಕಂಪ್ಲೀಟ್ ಮಾಡ್ಬೋದು ಈ ಕಾರ್ತಿಕ ಮಾಸದಲ್ಲಿ. ಅದನ್ನು ನೆನಪಲ್ಲಿ ಇಟ್ಕೊಂಡ್ಬಿಡಿ. ಮತ್ತು ಅವತ್ತೊಂದು ದಿವಸ ನೀವು ಕಾರ್ತಿಕ ಮಾಸದಲ್ಲಿ ಈ ನಾನು ಹೇಳೋವಂಥ ಸುಲಭವಾದ ರೆಮಿಡಿ ಮಾಡ್ತೀರಲ್ವ, ಆ ಟೈಮಲ್ಲಿ ಯಾವುದೇ ರೀತಿ ನಾನ್ ವೆಜ್ನೆಲ್ಲ ತಿನ್ನಬಾರ್ದು. ಮನೆಯೂ ಕೂಡ ತುಂಬ ಶುಚಿಯಾಗಿರಬೇಕು. ಅಂದರೆ ಕೆಲವೊಬ್ಬರು ಮಾತ್ರ ಕಾರ್ತಿಕ ಮಾಸದಲ್ಲಿ ತಿನ್ನುವಂಥದ್ದು ನಾನ್ ವೆಜ್ ಎಲ್ಲ. ಹಲ್ವಾರು ಜನ ಕಾರ್ತಿಕ ಮಾಸದಲ್ಲಿ, ಶ್ರಾವಣದಲ್ಲಿ ಆ ಟೈಮಲ್ಲೆಲ್ಲ ತಿನ್ನಲ್ಲ, ಆಲ್ಮೋಸ್ಟ್ ಅಲ್ಲಿ ಬಿಟ್ಬಿಡ್ತಾರೆ ಒಂದು ತಿಂಗಳು. ಆದ್ದರಿಂದಾಗಿ ತಿನ್ನೋರಿಗೆ ನಾನು ಹೇಳ್ತಾ ಇರೋವಂಥದ್ದು, ಮೊದಲಿಗೆ ನೀವು ಮಂಗಳವಾರ ಶುಕ್ರವಾರ ಏನಾದ್ರು ಮಾಡ್ತೀನಿ ಇದನ್ನು ಅನ್ನೋರಾದರೆ ನೀವು ಇದನ್ನು ದೇವಿ ದೇವಸ್ಥಾನದಲ್ಲಿ ಮಾಡ್ಬೋದು. ಇಲ್ಲಾಂದರೆ ಮನೇಲೂ ಕೂಡ ನೀವು ಮಾಡ್ಕೋಬೋದು. ದೇವಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅಂದರೆ ಯಾವ್ದಾದ್ರು ದೇವಿ ಆಗಿರ್ಬೋದು, ಅಂಗಳ ಪರಮೇಶ್ವರಿ ಇಲ್ಲ ಬಂಡಿಕಾಳಮ್ಮ, ಚಾಮುಂಡೇಶ್ವರಿ, ಆ ಥರ ಸುಮಾರು ದೇವಿ ದೇವಸ್ಥಾನಗಳಿರುತ್ತಲ್ಲ, ನಿಮ್ಮ ಅಕ್ಕಪಕ್ಕ ಯಾವ ದೇವಿ ದೇವಸ್ಥಾನ ಇರುತ್ತೋ ಆ ದೇವಿ ದೇವಸ್ಥಾನಕ್ಕೆ ಹೋಗಿ ನೀವು ಇದನ್ನ ಮಾಡ್ಬೋದು. ಇದು ಮಾಡಬೇಕಾದ್ರೆ ನೀವು ಬೆಟ್ಟದ ನೆಲ್ಲಿಕಾಯಿ ಇರಬೇಕು. ಅಂದರೆ ಈಗ ತುಳಸಿ ಹಬ್ಬ ಸ್ಟಾರ್ಟ್ ಆಗ್ತಾಯಿದೆ, ಸೊ ಎಲ್ಲ ಕಡೆ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕೇ ಸಿಗುತ್ತೆ. ಅದೆಷ್ಟು ತುಂಬಾ ಯೂಸ್ಫುಲ್ ಅಂತ ನಿಮಗೂ ಗೊತ್ತು, ಹೆಲ್ತ್ಗಾಗಿರ್ಬೋದು ಅಥವಾ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಪೂಜೆ ಮಾಡಬೇಕಾದ್ರೂ ಕಷ್ಟ ಪರಿಹಾರ ಮಾಡ್ಕೋಬೇಕಾಗಿರು ತುಂಬಾ ಶ್ರೇಷ್ಠ ಅದು ಅಂತಲೂ ಹೇಳ್ತಾರೆ. ಆ ದೀಪ ಈ ಒಂದು 5 ಬೆಟ್ಟದ ನೆಲ್ಲಿಕಾಯಿನ ತಗೊಳ್ಳಿ. ಅಂದರೆ ಮೀಡಿಯಮ್ ಸೈಜ್ ಆಗಿರೋವಂಥದ್ದು ನೆಲ್ಲಿಕಾಯಿನ ತೊಗೊಂಡು ಒಳಗಡೆ ಇರೋವಂಥ ಬೀಜನೆಲ್ಲ ತೆಗೆದ್ಬಿಟ್ಟು ನೀವು ಬತ್ತಿ ಹಾಕಿ ತುಪ್ಪ ಹಾಕೋ ರೀತಿ ನೀವು ಅದನ್ನ ರೆಡಿ ಮಾಡ್ಕೋಬೇಕು. ನೆಲ್ಲಿಕಾಯಿನ 5 ನೆಲ್ಲಿಕಾಯಿನ ಮೊದಲಿಗೆ ಒಂದು ಅಡಿಕೆ ಪ್ಲೇಟು ಅಥವಾ ತಾಮ್ರದ ಪ್ಲೇಟ್ನ ತಗೊಂಡು ನೀವು ಬಿಟ್ಟು 3 ಇಡೀ ಅಕ್ಕಿನ ಹಾಕ್ಬಿಟ್ಟು ನೀವು ಹರಡ್ಕೊಂಡು ಅದ್ರ ಮೇಲೆ 5 ಬೆಟ್ಟದ ನೆಲ್ಲಿಕಾಯಿನ ಇಟ್ಕೋಬೇಕು. ಅದಕ್ಕೆ ಅರ್ಶಿನ ಕುಂಕುಮನೆಲ್ಲ ಹಚ್ಚಿ ಹೂವನ್ನೆಲ್ಲ ಇಟ್ಬಿಟ್ಟು ನೀವು ಸಾಧ್ಯ ಆಗುತ್ತೆ ಅಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇದನ್ನ ಹಚ್ಬಿಟ್ಟು ಬರ್ಬೋದು. ಇಲ್ಲ ಅಂದರೆ ಆಗಲ್ಲ, ನಮಗೆ ಹೋಗೋಕ್ಕಾಗಲ್ಲ, ಅಥವಾ ನಮಗೆ ಸಮ್ ಹೆಲ್ತ್ ಪ್ರಾಬ್ಲಮ್ ಇದೆ, ಇಲ್ಲ ಏಜ್ ಆಗಿದೆ, ನಮ್ಮ ಕೈಲಿ ಆಗಲ್ಲ, ದೇವಸ್ಥಾನ ಎಲ್ಲ ತುಂಬಾ ದೂರ ಇದೆ ನಮ್ಮ ಮನೆಯಿಂದ ಅನ್ನೋರಾದರೆ ನೀವು ಇದನ್ನು ಮನೇಲೇ ಮಾಡ್ಬೋದು. ಮಂಗಳವಾರ, ಶುಕ್ರವಾರ ನೀವು ಬೆಳಗ್ಗೆ ಮಾಡ್ತೀನಿ ಅಂದರೆ ಬೆಳಗ್ಗೆನೂ ಮಾಡ್ಬೋದು. ಅಂದರೆ 6 ಗಂಟೆಯಿಂದ 8 ಗಂಟೆ ಒಳಗಡೆ ಮಾಡಬೇಕು ಬೆಳಗ್ಗೆ ಮಾಡೋರಾದರೆ. ಇಲ್ಲ ನಾವು ಕೆಲ್ಸಕ್ಕೆ ಹೋಗ್ತೀವಿ ಬೆಳಗ್ಗೆ ಆಗಲ್ಲ ಅಂದರೆ ಸಂಜೆ ಮಾಡೋರಂದರೆ 6 ಗಂಟೆಯಿಂದ 7 ಗಂಟೆ ಅಷ್ಟ್ರಲ್ಲಿ ಮಾಡಬೇಕು. 7 ಗಂಟೆ ಅಷ್ಟರಲ್ಲೇ, 7 ಗಂಟೆ ಒಳಗಡೆ ನೀವು ಇದನ್ನ ಮಾಡಬೇಕು. 7:30 8 ಗಂಟೆಗೆಲ್ಲ ಹಚ್ಚೋದಕ್ಕೆ ಹೋಗಬೇಡಿ. ಇನ್ನು ದೇವಸ್ಥಾನದಲ್ಲಿ ಹೋಗಿ ಮಾಡ್ತೀವಿ ಅನ್ನೋರು ತಗೊಂಡೋಗ್ತೀರ, ಎಲ್ಲ ರೆಡಿ ಮಾಡ್ಕೊಂಡೋಗಿ ದೇವಸ್ಥಾನದಲ್ಲೆಲ್ಲ ಹಚ್ಬಿಟ್ಟು ದೇವರಿಗೆ ಆರತಿನ ಮಾಡಿಬಿಟ್ಟು ನೀವು ದೇವಸ್ಥಾನದಲ್ಲಿ ಇಟ್ಬಿಟ್ಟು ಬರ್ತೀರಾ. ಅದು ದೇವಸ್ಥಾನದಲ್ಲಿ ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು, ಅದು ಅವ್ರಿಗೆ ಬಿಟ್ಟಿರೋವಂಥದ್ದು. ಅಕಸ್ಮಾತ್ ನೀವು ಮನೇಲೇ ಹಚ್ತೀವಿ, ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅನ್ನೋರು ಮನೇಲಿ ಹಚ್ಚೋರು ಏನು ಮಾಡಬೇಕು ಅದನ್ನು ಅಂತಂದರೆ, ನೀವು ಅದನ್ನ ಜ್ಯೂಸಾರು ಮಾಡ್ಕೊಬೋದು ಅಥವಾ ಉಪ್ಪಿನಕಾಯಿ ಮಾಡ್ಕೊಬೋದು, ಇಲ್ಲಾಂದರೆ ಅದ್ರಲ್ಲಿ ಮಾಡೋವಂಥ ಏನೇ ಪದಾರ್ಥನ ಮಾಡ್ಕೊಂಡು ನೀವು ಮನೆಯವರೆಲ್ಲ ತಿನ್ಬೋದು. ಅದು ಬಿಟ್ಟು ಬಿಸಾಕೋದು ಅಥವಾ ದೇವ್ರ ಮುಂದೆ ಇಟ್ಟು ಫುಲ್ಲು ಕೊಳ್ಸೋದು ಆ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಆ ದೀಪ ಎಷ್ಟು ಉರಿತದೋ ಫುಲ್ಲೆಲ್ಲ ಉರಿದಿದ್ದಾದಮೇಲೆ ನೆಕ್ಸ್ಟ್ ಅದು ತಗೊಂಡು ನಿಮ್ಗೆ ಏನು ಆಗೋ, ನಿಮ್ಮ ಮನೇಲಿ ಏನು ತಿಂತೀರೋ ಆ ಐಟಮ್ನ ನೀವು ಮಾಡಿಕೊಂಡು ಊಟನ ಮಾಡ್ಬೋದು. ಅದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇದನ್ನ 3 ವಾರ 5 ವಾರ ಕಾರ್ತಿಕ ಮಾಸ ಮುಗಿಯೋ ತನಕ ನೀವು ಮಾಡಿ, ತುಂಬ ಅಂದರೆ ತುಂಬಾ ಯೂಸ್ಫುಲ್ ಇದೆ ಇದರಿಂದ. ಇನ್ನು ಮಂಗಳವಾರ ಶುಕ್ರವಾರ ಬಿಟ್ಟು ಕಾರ್ತಿಕ ಸೋಮವಾರನೇ ಮಾಡ್ತೀವಿ ಅನ್ನೋರಾದರೆ ಇದನ್ನ ಸೋಮವಾರನೂ ಮಾಡ್ಬೋದು ಅಥವಾ ಶುಕ್ರವಾರನೂ ಮಾಡ್ಬೋದು. ಅಂದರೆ ತುಂಬ ಶುಕ್ರವಾರದಕ್ಕಿಂತ ತುಂಬ ಎಫರ್ಟ್ ಇರೋದು ಸೋಮವಾರ. ಅಂದರೆ ಇದು ಶಿವನ ಮಾಸ ಅಲ್ವಾ, ಅದರಿಂದಾಗಿ ಕಾರ್ತಿಕ ಸೋಮವಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ಶಿವ ಪಾರ್ವತಿ ಇರುವಂಥ ದೇವಸ್ಥಾನಕ್ಕೆ ಹೋಗ್ಬಿಟ್ಟು 2 ಅಚ್ಚ ಬೆಲ್ಲದಲ್ಲಿ ನೀವು ತುಪ್ಪದ ದೀಪನ ಹಚ್ಬೇಕು. ಜೋಡಿ ಅಚ್ಚ ಬೆಲ್ಲ ತಗೊಂಡು ಆವಾಗಲೇ ಹೇಳೋ ರೀತಿ ಅಕ್ಕಿನ ಹರಡ್ಬಿಟ್ಟು ಬೆಲ್ಲನ ಇಟ್ಬಿಟ್ಟು ಬತ್ತಿ ಮತ್ತು ತುಪ್ಪನೆಲ್ಲ ಹಾಕಿ ನೀವು ಶಿವಂಗೆ ಆರತಿನ ಮಾಡಿಬಿಟ್ಟು ದೇವಸ್ಥಾನದಲ್ಲೇ ಇಟ್ಬಿಟ್ಟು ಬರ್ಬೋದು. ಇಲ್ಲ ಇದನ್ನು ಕೂಡ ನೀವು ದೇವಸ್ಥಾನಕ್ಕೆ ಹೋಗೋಕೆ ಸಾಧ್ಯ ಇಲ್ಲ ಅನ್ನೋರು ಮನೇಲೂ ಕೂಡ ನೀವು ಮಾಡ್ಕೋಬೋದು. ಮನೇಲೂ ಶಿವನ ಹೆಸ್ರು ಹೇಳ್ಕೊಂಡು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ನೀವು ಆರತಿನ ಮಾಡ್ಬೋದು. ಎಲ್ಲರ ಮನೇಲೂ ಶಿವ ಪಾರ್ವತಿ ಫೋಟೋ ಇದ್ದೇ ಇರುತ್ತೆ ಅಲ್ವಾ, ಅದೇ ರೀತಿ ಶಿವನ ಫೋಟೋಗೆ ನೀವು ಆರತಿನ ಬೆಳಗ್ಬೋದು. ಬೆಳಗಿದಾದ್ಮೇಲೆ ಅದು ಫುಲ್ಲು ದೀಪ ಎಲ್ಲ ಉರ್ದಿದಾದ್ಮೇಲೆ ಇದನ್ನೂ ಕೂಡ ನೀವು ಸ್ವೀಟ್ ಏನಾರು ಮಾಡ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ಇದಕ್ಕಿಂತ ತುಂಬ ಶ್ರೇಷ್ಠವಾಗಿರೋದಂದರೆ ಹಸುಗೆ ಕೊಡಬೇಕು. ಅಕ್ಕಿನ ಬೆಲ್ಲನ ಎರಡನ್ನೂ ಕೂಡ ಹಸುಗೆ ನೀವು ತಿನ್ನಿಸ್ಬಿಟ್ಟು ಬಂದ್ರಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದಾಗಿರುವಂಥದ್ದು, ನಿಮಗೆ ಸಕ್ಸಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಅಂದ್ಕೊಂಡಿರೋದು ಸಾಧ್ಯ ಆಗೋದೇನೋ ಹಾಗೇ ಆಗ್ಬಿಡುತ್ತೆ. ನೀವು ಒಂದು ವಿಚಾರಕ್ಕೆ ಮಾತ್ರನೇ ಇದನ್ನ ಕೇಳ್ಕೊಬೇಕಾಗಿರೋವಂಥದ್ದು. ನೀವು ಆರತಿ ಮಾಡಬೇಕಾದ್ರೆ ನೀವು ಎಷ್ಟು ವಾರ ಮಾಡ್ತೀರ ಅಷ್ಟು ಒಂದು ವಿಚಾರಕ್ಕೆ ಮಾತ್ರ ನೀವು ಸಂಕಲ್ಪನ ಮಾಡಿಕೊಂಡು ಇದನ್ನ ಸ್ಟಾರ್ಟ್ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಆವಾಗಲೇ ಹೇಳೋ ರೀತಿ ಸಾಲ ಬಾಧೆ ಇದೆ, ಋಣದ ಬಾಧೆಯಿಂದ ನಾವು ಯಾವ ರೀತಿ ಈಚೆ ಬರಬೇಕು ಅನ್ನೋರಾದರೆ ಈ ದೀಪಗಳನ್ನ ಹಚ್ಚಿದಾದ್ಮೇಲೆ ಹಚ್ಚೋದ್ರ ಮೂಲಕ ನೀವು ಇನ್ನೊಂದು ಕೆಲಸನ ಮಾಡಬೇಕು. ಅದೇನಪ್ಪ ಅಂತಂದರೆ ಇವಾಗ ಇದನ್ನ ಯೂಟ್ಯೂಬಲ್ಲಾದ್ರು ನೀವು ನೋಡ್ಬೋದು ಅಥವಾ ನೀವು ಗೂಗಲಲ್ಲೂ ಸರ್ಚ್ ಮಾಡಿದ್ರೆ ಬರ್ಬೋದು. ಋಣ ವಿಮೋಚನಾ ಮಂತ್ರ ಅಂತ ಬರುತ್ತೆ, ಇಲ್ಲ ಋಣ ಮುಕ್ತ ಮಂತ್ರ ಅಂತ ಸಿಗುತ್ತೆ. ಅದನ್ನ ಟೈಪ್ ಮಾಡಿ ನೋಡಿ, ಅದನ್ನ ನೀವು ಕೇಳ್ತಾ ಬನ್ನಿ. ಯಾವತ್ತು ದೀಪ ಹಚ್ಚಿ ನೀವೆಲ್ಲ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿದಾದಮೇಲೆ ನೀವು ಇದನ್ನ ಓದೋಕ್ಕಾದರೆ ಓದ್ಬೋದು, ಓದೋಕ್ಕಾಗಿಲ್ಲ ಅನ್ನೋರು ಕೇಳಿಸ್ಕೊಬೋದು, ಯೂಟ್ಯೂಬಲ್ಲಿ ಸಿಗುತ್ತೆ. ಅದನ್ನ ಕೇಳಿಸ್ಕೊಂಡು ನೀವು ಮಂತ್ರನ ಕೇಳಿಸ್ಕೊಂಡು ನೀವು ಪೂಜೆ ಎಲ್ಲ ಆದಮೇಲೆ ಒಂದು 5 ನಿಮಿಷ 10 ನಿಮಿಷ ಅಲ್ಲೇ ದೇವ್ರ ಮುಂದೆನೇ ಕೂತ್ಕೊಂಡು ನೀವು ಕೇಳಿಸ್ಕೊಳ್ಳಿ. ಇಲ್ಲ ದೇವಸ್ಥಾನದಲ್ಲಿ ಹಚ್ಬಿಟ್ಟು ಬರೋರಾದ್ರೆ ಬಂದು ಮನೇಲಿ ಸ್ವಲ್ಪ ಪ್ರಶಾಂತವಾಗಿರುವಂಥ ಜಾಗದಲ್ಲಿ ಕೂತ್ಕೊಂಡು ಅದನ್ನ ಕೇಳಿಸ್ಕೊಂಡು ನಮ್ಮ ಸಾಲ ಎಲ್ಲ ತೀರುತ್ತೆ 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 ಅನ್ನೋ ಅದು ನಿಮ್ಮ ಮನಸ್ಸಲ್ಲಿ ಬರಬೇಕು ಆ ಟೈಮ್ಗೆ, ನೀವು ಪೂಜೆ ಮಾಡೋ ಟೈಮ್ಗೆ ಮತ್ತು ನೀವು ಈ ಮಂತ್ರನ ಕೇಳೋ ಟೈಮ್ಗೆ, ಹೇಳೋ ಟೈಮ್ಗೆ. ಇದರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ನಾನು. ಈ ರೆಮಿಡಿನ ನೀವು ಮಾಡಿ ನೋಡಿ ಕಾರ್ತಿಕ ಮಾಸದಲ್ಲಿ, ಆದಷ್ಟು ಒಳ್ಳೆಯದಾಗಿರುವಂಥ ರಿಸಲ್ಟ್ ನಿಮ್ಗೆ ಗೊತ್ತೇ ಆಗುತ್ತೆ. Thank you for watching.